ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಏರ್ ಪ್ಲ್ಯಾಂಟ್ಸ್ ಅಂತ ನೀವು ಕೇಳಿರ್ಬೋದು. ನಾವು ಗಾಳಿಯಲ್ಲೇ ಬೆಳೆಸುವಂತಹ ಗಿಡಗಳು, ಯಾವುದೇ ಮಣ್ಣಿನ ಅಥವಾ ಪಾಟಿಂಗ್ ಮಿಕ್ಸ್ನ ಅವಶ್ಯಕತೆ ಇರೋದಿಲ್ಲ. ಇದನ್ನು ನೋಡಿ, ಈ ಸೆಲ್ಲರಿಂದ ನಾನು ಪರ್ಚೇಸ್ ಮಾಡಿದ್ದೇನೆ. ಆ ಸೆಲ್ಲರ್ ಡೀಟೇಲ್ಸನ್ನು ನೀವು ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನೋಡ್ಬೋದು, ಕೊಟ್ಟಿರ್ತೇನೆ. ಈ ಏರ್ ಪ್ಲ್ಯಾಂಟ್ಗಳು ನಮ್ಮ ಊರಿನ ನರ್ಸರಿಗಳಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಸಿಗೋದು ಕಡಿಮೆ, ಬೇರೆ ರಾಜ್ಯದಿಂದ ನಾವು ಪರ್ಚೇಸ್ ಮಾಡಬೇಕಾಗ್ತದೆ. ಈ ಸೆಲ್ಲರ್ ಕೂಡ ಅಷ್ಟೇ, ಕರ್ನಾಟಕದವ್ರು ಅಲ್ಲ. ಹಾಗಂತ ಹೇಳಿ ನಿಮಗೆ ಪಾರ್ಸಲಲ್ಲಿ ಬರುವಾಗ ಇದು ತುಂಬ ಚೆನ್ನಾಗಿ ಬರ್ತದೆ. ಈಗ ನೀವು ಓಪನ್ ಮಾಡಿದಾಗ ನೋಡ್ಬೋದು ಈ ಪಾರ್ಸಲನ್ನು ಕೂಡ. ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸಿದರೂ ಕೂಡ ಇದರ ಮೇಂಟೆನೆನ್ಸ್ ಅಷ್ಟೇನು ಕಷ್ಟ ಇರೋದಿಲ್ಲ, ಇಡೋದಕ್ಕೆ ತುಂಬ ಜಾಗ ಕೂಡ ಬೇಕಾಗೋದಿಲ್ಲ. ಅವರು ಸೆಲ್ಲರ್ ನಮಗೆ ಇಂಡಿಯನ್ ಪೋಸ್ಟ್ ಥ್ರೂ ಕಳಿಸೋದು, ಆದ್ದರಿಂದ ಶಿಪ್ಪಿಂಗ್ ಚಾರ್ಜ್ ಕೂಡ ನಮಗೆ 70 ರೂಪಾಯಿಗಳಷ್ಟಷ್ಟೇ ಆಗಿದೆ, ಅದಕ್ಕಿಂತ ಹೆಚ್ಚೇನು ಆಗೋದಿಲ್ಲ. ನಾನು 10 ಪ್ಲ್ಯಾಂಟ್ನ ಕಾಂಬೋ ಪ್ಯಾಕನ್ನು ಪರ್ಚೇಸ್ ಮಾಡಿರೋದು. ಇಂಡಿವಿಜುವಲ್ ಆಗಿ ಒಂದೊಂದು ಗಿಡಗಳನ್ನು ಕೂಡ ಅವರು ಕೊಡ್ಬೋದು, ಗೊತ್ತಿಲ್ಲ. ಆದರೆ ನಾನು 10 ಗಿಡಗಳ ಒಂದು ಸೆಟ್ಟನ್ನೇ ಪರ್ಚೇಸ್ ಮಾಡಿದ್ದೇನೆ. ಪ್ಯಾಕಿಂಗ್ ಮಾತ್ರ ತುಂಬ ನೀಟಾಗಿ ಮಾಡಿದ್ದಾರೆ. ತುಂಬ ಸಣ್ಣ ಪ್ಯಾಕಿಂಗ್ ನೋಡಿ ನನಗೆ ಗಿಡಗಳು ಡ್ಯಾಮೇಜ್ ಆಗಿರ್ಬೋದೇನೋ ಅಂತ ಅನಿಸಿತ್ತು. ಆದರೆ ಸ್ವಲ್ಪ ಕೂಡ ಗಿಡಗಳು ಡ್ಯಾಮೇಜ್ ಆಗಿರಲಿಲ್ಲ. ನೀವಿಲ್ಲಿ ನೋಡ್ತಾ ಇರುವ ಹಾಗೆ ಇದು ಸ್ಪ್ಯಾನಿಷ್ ಮಾಸ್ ಅಂತ ಹೇಳ್ತೇವೆ. ಇದು ನೋಡಿ, ಈ ರೀತಿಯಾಗಿ ಏನು ಅವ್ರು ಕೊಟ್ಟಿದ್ದಾರೆ, ಹೀಗೆ ಇದನ್ನು ಹ್ಯಾಂಗ್ ಮಾಡಿದರೆ ಆಯಿತು, ಅದೇ ರೀತಿಯಾಗಿ ಇದು ಬೆಳೆದು ಬಿಡ್ತದೆ. ಕೆಲವು ಗಿಡಗಳು ಸಣ್ಣ ಸಣ್ಣ ಕಟ್ಟಾಗಿ ನೋಡಿ ಹೀಗೆ ಕಾಣ್ತದಲ್ವ, ಅದು ಕೂಡ ಗಡಿಬಿಡಿ ಏನಿಲ್ಲ, ಇದನ್ನು ಕೂಡ ನಾವು ಬೆಳೆಸ್ಬೋದು, ಏನು ಸಮಸ್ಯೆ ಆಗೋದಿಲ್ಲ. ಕೆಲವೊಂದು ಗಿಡ ಕಟ್ಟಾಗಿರ್ತದೆ. ಇದು ಯಾಕೆ ಏರ್ ಪ್ಲ್ಯಾಂಟ್ಸ್ ಹೇಳುವುದಂದರೆ ಇದಕ್ಕೆ ಯಾವುದೇ ಮಣ್ಣು ಅಥವಾ ಮಣ್ಣಿನ ಮಿಶ್ರಣ ಬೇಕಾಗುವುದಿಲ್ಲ. ಈ ರೀತಿಯಾಗಿ ಕಟ್ಟಾಗಿರುವಂತಹ ಗಿಡವನ್ನು ಕೂಡ ಒಂದು ಗೊಂಚಲಾಗಿ ಮಾಡಿಕೊಂಡು ಅದಕ್ಕೊಂದು ಹಗ್ಗ ಕಟ್ಟಿಕೊಂಡು ಹೀಗೆ ಹ್ಯಾಂಗ್ ಮಾಡಿದರೆ ಆಯಿತು ನೋಡಿ, ಇದು ಬೆಳೀತಾ ಇರ್ತದೆ. ಸ್ಪ್ಯಾನಿಷ್ ಮಾಸ್ ಬಿಟ್ಟು ಬೇರೆ ಗಿಡಗಳೆಲ್ಲವೂ ಕೂಡ ತಿಲಾನ್ಸಿ ಅನ್ನುವಂತಹ ಜೀನಸ್ಸಿಗೆ ಸೇರಿದ್ದು, ಬ್ರೊಮೀಲಿಯೇಸಿ ಅನ್ನುವ ಕುಟುಂಬಕ್ಕೆ ಸೇರಿದ ಗಿಡಗಳಾಗಿದೆ. ಇದೆಲ್ಲವೂ ಕೂಡ ನೋಡೋದಕ್ಕೆ ನೋಡಿ ಬೇರುಗಳು ಹೆಚ್ಚೇನು ನಮಗೆ ಕಾಣಿಸೋದೇ ಇಲ್ಲ. ಹಾಗಂತೇಳಿ ಇದರ ಎಲೆಗಳು ಬೇರೆ ಬೇರೆ ಆಕಾರದಲ್ಲಿ ಇರ್ಬೋದು, ಬಣ್ಣದಲ್ಲಿ ಕೂಡ ಇರ್ಬೋದು. ಇನ್ನೂ ಸಾಕಷ್ಟು ಏರ್ ಪ್ಲ್ಯಾಂಟ್ಸ್ ಇದೆ, ಆದರೆ ಅವ್ರ ಹತ್ರ ಸದ್ಯಕ್ಕೆ ಇದೆ ಅಷ್ಟೇ ಇದ್ದದ್ದು. ಹಾಗೆ ಕಳೆದ ಸಲ ಒಮ್ಮೆ ನಾನು 2 ಗಿಡಗಳನ್ನು ಪರ್ಚೇಸ್ ಮಾಡಿದ್ದೆ, ಆದರೆ ನನಗೆ ಸರಿಯಾದಂತಹ ಕೇರ್ ಟಿಪ್ಸ್ ಗೊತ್ತಿರಲಿಲ್ಲ. ಹಾಗೆ ಅದನ್ನು ಯಾವ ರೀತಿಯಾಗಿ ಬೆಳೆಸಬೇಕನ್ನೋದು ಕೂಡ ನಮ್ಗೆ ಗೊತ್ತಿರಬೇಕು ನಾವು ಒಂದು ಪ್ಲ್ಯಾಂಟ್ಸನ್ನು ಖರೀದಿ ಮಾಡುವಾಗ. ಆದ ಕಾರಣದಿಂದ ನಾನು ಒಂದೆರಡು ವರ್ಷ ಹಿಂದೆ ಖರೀದಿ ಮಾಡಿದಂತಹ ಗಿಡಗಳು ಸತ್ತು ಹೋಗಿತ್ತು 2. ಆದರೆ ಈಗ ಸರಿಯಾಗಿ ಸೆಲ್ಲರ್ ಹತ್ರ ಕೂಡ ಕೇಳಿದ್ದೇನೆ, ಹಾಗೆ ಅದರ ಬಗ್ಗೆ ಮಾಹಿತಿಯನ್ನು ಕೂಡ ಕಲೆಕ್ಟ್ ಮಾಡಿದ ಕಾರಣ ಈ ಗಿಡವನ್ನು ನಾನು ಧೈರ್ಯದಿಂದ ಪರ್ಚೇಸ್ ಮಾಡ್ತಾ ಇದ್ದೇನೆ. ಈ ಎಲ್ಲ ಗಿಡಗಳು ಯಾವ ರೀತಿಯಾಗಿ ಆರೋಗ್ಯಕರವಾಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ಖಂಡಿತ ನೋಡ್ಬೋದು. ನೀವು ಕೂಡ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಈ ಸೆಲ್ಲರ್ ಡೀಟೇಲ್ಸ್ ನಾನು ಕಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಕೊಟ್ಟಿದ್ದೇನೆ. ಯಾವುದೇ ಪ್ರಮೋಷನ್ ವಿಡಿಯೋ ಅಂತೂ ಇದು ಖಂಡಿತ ಅಲ್ಲ, ನನ್ನ ಆನೆಸ್ಟಾಗಿ ನನ್ನ ಒಪಿನಿಯನನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋದು ಅಷ್ಟೇ. ಯಾಕಂದರೆ ಈಗಿನ ಕಾಲದಲ್ಲಿ ಟ್ರಸ್ಟ್ ಇರುವಂತಹ, ಅಂದರೆ ನಾವು ನಂಬುವಂತಹ ಸೆಲ್ಲರನ್ನು ಹುಡುಕೋದು ಕೂಡ ತುಂಬ ಕಷ್ಟ. ಅಂತಹ ಸೆಲ್ಲರ್ಸ್ ಇದ್ದರೆ ನಾನು ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತಾ ಇರ್ತೇನೆ ಅಷ್ಟೇ. ಈ ಎಲ್ಲ ಗಿಡಗಳನ್ನು ನೆಡುವಂತಹ ವಿಡಿಯೋ ನೆಕ್ಸ್ಟ್ ನೀವು ನೋಡ್ಬೋದು. ಖಂಡಿತ ನನ್ನ ಚಾನಲನ್ನು ಫಾಲೋ ಮಾಡ್ತಾ ಇರ್ಬೋದು. ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.